ಇಷ್ಟ ಆಗ್ಯಾವ, ನಿಮಗೂ ಇಷ್ಟ ಆಗಿರ್ಬೇಕು ಅಂತ ಅನ್ಸಿರ್ಬೇಕು. ನೀವು ಕೂಡ ಟ್ರೈ ಮಾಡಿ ನೋಡ್ರಿ ಹೆಂಗೆ. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರ ತಿಳ್ಕೊಂಡೆವು. ನಾವು ಕೂಡ ಆರಾಮದೀವಿ ರೀ. ಇವತ್ತೊಂದು ನಮ್ಮ ಹಳ್ಳಿ ರೆಸಿಪಿ ರೀ. ಹಳ್ಳಿ ರೆಸಿಪಿ ಯಾವುದಪ್ಪ ಅಂದ್ರೆ ಮೆಣ್ಸಿನ್ಕಾಯಿ ಬಜ್ಜಿ ಮಾಡ್ಬೇಕು ಅನ್ನೋದೈತಿ. ಮೆಣ್ಸಿನ್ಕಾಯಿ ಬಜ್ಜಿ ಒಳಗೆ ಎಲ್ಲರೂ ಮೆಣ್ಸಿನ್ಕಾಯಿ ಬಜ್ಜಿ ಮಾಡ್ತಾರೆ. ಅದ್ರಾಗ ಒಂದು ಟಿಪ್ಸನ್ನು ಮರೆತು ಮಾಡ್ತಾರೆ. ಆ ಟಿಪ್ಸ ನಾವು ಹೇಳಿಕೊಡ್ತೀವಿ, ಯಾವ ರೀತಿ ಮಾಡ್ಬೇಕು ಅನ್ನೋದನ್ನು. ಆ ಟಿಪ್ಸನ್ನು ಯೂಸ್ ಮಾಡಿ ಮಾಡಿದ್ರೆ ಬಜ್ಜಿ ರೀ ಮಸ್ತ್ ರುಚಿ ಇರ್ತಾವೆ, ಭಾರಿ ಟೇಸ್ಟ್ ಕೂಡ ಇರ್ತೈತೆ ರೀ. ಅದು ಹ್ಯಾಂಗೆ ಮಾಡಬೇಕು, ಹ್ಯಾಂಗಿಲ್ಲ ಅನ್ನೋದು ಈ ವಿಡಿಯೋದಾಗ ಇರ್ತೈತಿ. ಕೊನೆ ತನಕ ಈ ವಿಡಿಯೋ ನೋಡಿರಿ. ನೋಡಿದ ನಂತರ ಏನೈತಿಲ್ಲ, ಲೈಕ್ ಬಟನ್ ಒತ್ತಿರಿ ಮತ್ತು ನಮ್ದು ಎಲ್ಲರಿಗೂ ಶೇರ್ ಕೂಡ ಮಾಡಿರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೋರಿ ಮತ್ತು ಕಮೆಂಟ್ ಕೂಡ ಮಾಡಿರಿ ಏನಂಬುದನ್ನು. ಬರ್ರಿ ನೋಡೋಣ, ಈ ಬಜ್ಜಿ, ಇದು ಬಜ್ಜಿ ಟಿಪ್ಸ್ ಒಳಗೆ ಏನೈತಿ ಏನಿಲ್ಲ ಅಂತಂದು ನೋಡೋಣ. ಏನು ಮಾಡ್ತಾ?
ಬಜ್ಜಿ.
ಬಜ್ಜಿ? ಬಜ್ಜಿ ಅಲ್ಲ, ಪಾವ್ ಬಜ್ಜಿ ಅದನ್ನ.
ನೀವು ಪಾವ್ ಬಜ್ಜಿ ಹೇಳತ್ತೀರಿ ಕರೆ, ಮಸಿ ಎಷ್ಟು ರುಚಿ ಮಾಡ್ತಾರೆ ಬಜ್ಜಿ, ಅಂಗಡಿಯಾಗ ತಿಂದಿರ್ತೀರಿ ಅಷ್ಟು ರುಚಿ.
ಹೌದಾ?
ಹ್ಞೂ.
ನಾವು ಹಂಗೆ ಅಷ್ಟು ರುಚಿನ ಮಾಡೋಣಲ್ಲ. ಮಾಡತ್ತ.
ನೀವು ಮೆಣಸಿನ್ಕಾಯಿ ಹಾಕತ್ತೀರ, ಸಾಮಿಸಿ ಹೆಂಗ ಏನೇನು ಹಾಕ್ತಾರ ಅಂತ ಕೇಳ್ತೀನಿ.
ಏನೇನು ಹಾಕ್ತಾಳ?
ನನಗೆ ಗೊತ್ತಿಲ್ಲ ಕರೆ, ಕೇಳಿ ನಮ್ಮ ಮಮ್ಮಿ, ಮನೆ ಸಾಮಿಸಿ ಬಜ್ಜಿ ಅಡ್ಸಿ ಮಾಡ.
ಕೇಳ್ದಿ ಹ್ಞೂ.
ನೀರು ಹತ್ತ ಇಲ್ಲ ಅದಕ್ಕೆ.
ನೋಡ್ರಿ, ನಾನು ಈಗ ಅಜ್ವಾನ್ ತೊಗೊಂಡನು. ಒಂದು ಸ್ವಲ್ಪ ಈ ಥರ ತಿಕ್ಕಿ ಹಾಕಬೇಕು.
ತಿಕ್ಕಿ ಹಾಕೋದ್ರಿಂದ ಏನೈತಲ್ಲ, ಸ್ಮೆಲ್ ಚಲೋ ಬರೋದ್ರಿ ಅದು ಅಜ್ವಾನದು. ಅದಕ್ಕಾಗಿ ತಿಕ್ಕಿ ಹಾಕ್ಬೇಕು ನೋಡ್ರಿ.
ಸ್ವಲ್ಪ ಅಜ್ವಾನ್ ಜಾಸ್ತಿನೇ ಹಾಕೀನಿ ನಾನು. ಜಾಸ್ತಿ ಹಾಕಿದ್ರೆ ನಾನು ಸ್ವಲ್ಪ ಹೊಟ್ಟೆ ಸಪ್ಪೆ ಕೂಡ ಆಕತಿ, ಅದ್ರಗೋಸ್ಕರ ನಾನು ಜಾಸ್ತಿನೇ ಹಾಕಿನ.
ನೋಡ್ರಿ, ನಾವು ಮಿರ್ಚಿ ಬಜ್ಜಿ ಮಾಡಾಕತ್ತೀವಿ ರೀ. ಈಗೇನ ಹಿಂಗೆ ಹಾಕಲತ್ತೀವಿ.
ಹಿಂಗೆ ಹಾಕ್ಲತ್ತನ್ರಿ.
ಒಂದು ಚಿಟಿಕೆ ಆಗಟ ಹಿಂಗೆ ಹಾಕೊಂಡಿವಿ ರೀ. ಸ್ವಲ್ಪ ಒಂದು ಚಿಟಿಕೆ ಆಗಟ ಅರಿಶಿನ ಪುಡಿ ಹಾಕಿ ತೊಗೊಂಡಿವಿ. ಒಂದು ಚಿಟಿಕೆ ಆಗಟ ಏನೈತಿರ್ಲೆ ಸೋಡಾ, ತಿನ್ನು ಸೋಡಾ ತೊಗೊಂಡಿವಿ ರೀ.
ರುಚಿಗೆ ತಕ್ಕಾಟ ಉಪ್ಪು ರೀ. ಚಲೋ ತಂಗಿ ಮಿಕ್ಸ್ ಮಾಡ್ಬೇಕ್ರಿ ಅದು. ಹಿಟ್ಟು ಏನೈತಿಲ್ಲ ನೋಡ್ಕೊಂಡ ನೀರು ಹಾಕೊಂಡ ಕಲಸ್ಕೋಬೇಕಾಕೈತ್ರಿ. ಒಮ್ಮೆ ನೀರು ಹಾಕಂಗಿಲ್ಲ. ಭಾಳ ಗಟ್ಟಿ ಆಗಬಾರ್ದು, ಭಾಳ ಅಳಕು ಕೂಡ ಆಗಬಾರ್ದು ನೋಡ್ರಿ. ಮೀಡಿಯಮ್ ಒಳಗೆ ಹಿಟ್ಟನ್ನು ಕಲಸ್ಕೋಬೇಕಾಕೈತಿ ನಾವು. ಇನ್ನೊಂದು ಸ್ವಲ್ಪ ಗಟ್ಟಿ ಐತ್ರಿ ಇದು, ಇನ್ನೊಂದು ಸ್ವಲ್ಪ ಅಳಕು ಮಾಡ್ಕೊಳ್ಳೋನು. ಬಜ್ಜಿ ಮಾಡುವಾಗ ಏನಂತಲ್ಲ ಒಂದು ಟಿಪ್ಸ್ ಹೇಳ್ಕೊಡ್ತೀನಿ. ಆ ಟಿಪ್ಸನ್ನ ಯಾರೂ ಮಾಡಂಗಿಲ್ಲ. ಆ ಟಿಪ್ಸ್ ನೀವು ಮಾಡಿ ನೋಡ್ರಿ, ಮಸ್ತ್ ಆಕ ಬಜ್ಜಿ ಕೂಡ ರೀ. ಗಂಟು ಗಂಟು ಆಗಿಲ್ಲ, ಮಸ್ತ್ ಬಂದೈತೆ ನೋಡ್ರಿ ಹಿಟ್ಟು ಕೂಡ. ಹೆಂಗೆ ಮಾಡಬೇಕು ಬಜ್ಜಿ ಅನ್ನೋದನ್ನು ನಿಮಗೆ ತೋರಿಸ್ತೀವಿ. ನಮ್ಮ ಉತ್ತರ ಕರ್ನಾಟಕದ ಶೈಲಿ ಒಳಗೆ, ನಮ್ಮ ಹಳ್ಳಿ ಒಳಗೆ ಯಾವ ರೀತಿ ಬಜ್ಜಿ ಮಾಡ್ತಾರೆ, ಹಳ್ಳಿ ಶೈಲಿ ಒಳಗೆ ನಾವು ಬಜ್ಜಿಯನ್ನು ಮಾಡಿ ಕೂಡ ತೋರ್ಸಾಕತ್ತೀವಿ ರೀ. ನೋಡ್ರಿ, ಹಿಟ್ಟು ಕಲಸೋದಾಗೈತ್ರಿ ಇದು. ಈ ರೀತಿ ಬಂದೈತೆ ನೋಡ್ರಿ ಹಿಟ್ಟ. ರೆಡಿ ಆಗೈತಿ. ಇನ್ನೇಂತಲ್ಲ ಹಿಟ್ಟ ಒಂದು 5 ನಿಮಿಷ ನೆನೆ ಹಾಕಿ ಬಿಡೋಣ್ರಿ. ಆ ನಂತರ ನಿಮಿಷ ಆಗೈತಿ, ಹಿಟ್ಟು ನೆನೆದೈತಿ. ಇನ್ನೇನಂತ್ರಲ್ಲ ಏನಿದು ಕೊತ್ತಂಬರಿ ಹಾಕಾಕೈತಿ ನೋಡಿ.
ಕೊತ್ತಂಬರಿ.
ಕೊತ್ತಂಬರಿ ಕೂಡ ಹಾಕಿದೀವು. ಅದು ಯಾವ ಟಿಪ್ಸಪ್ಪ ಅಂದ್ರೆ ರೀ, ಇಲ್ಲಿ ನೋಡ್ರಿ, ಇಲ್ಲಿ ಮೆಣ್ಸಿಕಾಯಿನ ತೊಗೋತಾರಲ್ಲ, ಮೆಣ್ಸಿಕಾಯಿ ಬಜ್ಜಿ ಮಾಡಾಕ ರೀ, ಮಿರ್ಚಿ ಬಜ್ಜಿ ಮಾಡಾಕ ಮೆಣ್ಸಿಕಾಯಿ ಏನಂತಾರಲ್ಲ ಹಂಗೆ ಹಿಟ್ಟಿನೊಳಗೆ ಎದ್ದಿ ಬಜ್ಜಿ ಮಾಡ್ತಾರೆ ರೀ. ಆ ರೀತಿ ಮಾಡಬಾರ್ದು. ನಾವು ಈ ರೀತಿ ನೋಡ್ರಿ, ಮೆಣ್ಸಿಕಾಯಿ ಏನಂತಾರಲ್ಲ ರೀ, ಎರಡು ಭಾಗ ಮಾಡ್ಕೋಬೇಕು ರೀ, ಹೋಳ್ಬೇಕು ರೀ ಅದನ್ನು. ನೋಡಿರಿ, ಈ ರೀತಿ ಹೋಳಿ ನಾವು ಮಾಡಿದ್ರತ್ರಿ ಬಜ್ಜಿ ಮಸ್ತ್ ಸೂಪರಾಗಿ ಬರ್ತಾವೆ ರೀ. ನೋಡಿರಿ, ಈ ರೀತಿ ಮಾಡ್ಕೋಬೇಕ್ರಿ ನಾವು. ಇಷ್ಟ ಮಾಡಬೇಕು ಏನಂತ್ರಿ, ಇನ್ನೈತಿ ಎದ್ದಿ ಹಾಕೋಬೇಕ್ರಿ ನಾವು. ನೋಡಿರಿ ಬಜ್ಜಿ ನೋಡ್ರಿ, ಒಂದು ಒಂದಾಗಿ ಎದ್ದಿ ಎದ್ದಿ ಹಾಕಾಕತ್ತೀವಿ ನಾವು. ನಮ್ಮ ಹಳ್ಳಿ ಕಡೆ ಏನೈತಿಲ್ಲ ಈವ್ನಿಂಗ್ ಸ್ನ್ಯಾಕ್ಸ್ ಅಂತಾರೆ ರೀ ಇದಕ್ಕೆ. ಸಾಯಂಕಾಲ ಏನಂತಿರ್ಲಿ ಚಾ ಜೊತೆ ಬಜ್ಜಿ ತಿನ್ಲಾಕ ಎಲ್ಲರೂ ಇಷ್ಟಪಡ್ತಾರೆ ರೀ. ಹಳ್ಳಿ ಒಳಗೆ ಎಲ್ಲಿ ಹೋದ್ರು ಹೋಟೆಲ್ದಾಗ ಹೋಗ್ರಿ, ಸಾಯಂಕಾಲ ಬಜ್ಜಿ ಇರತ್ತಾವೆ ರೀ, ಮಸ್ತ್ ಬಜ್ಜಿ ಮಾಡಿರ್ತಾರೆ, ಸಾಯಂಕಾಲ ಚಾ ಜೊತೆ ತಿಂತಾರೆ ರೀ. ಅದಕ್ಕಾಗಿ ಸಾಯಂಕಾಲ ತಿನ್ಲಾಕ ಭಾರಿ ರೀ ಇದು. ಸಾಯಂಕಾಲ ಏನಂತಿಲ್ಲ ಚಾ ಜೊತೆ ಸೂಪರ್ ಕಾಂಬಿನೇಷನ್ ನೋಡ್ರಿ ಇದು ಬಜ್ಜಿ, ಮಿರ್ಚಿ ಬಜ್ಜಿ ಸೂಪರಾಗಿ ಬರ್ತಾವೆ ರೀ. ನಮ್ಮ ಹಳ್ಳಿ ಕಡೆ ಬಂದ್ರಂತೂ ಏನಂತಿರ್ಲಿ ಪ್ರತಿಯೊಂದು ಹೋಟೆಲ್ದಾಗ ಏನಂತ್ರಿ ಸಾಯಂಕಾಲ ಬಜ್ಜಿ ಇದ್ದೇ ಇರ್ತಾವೆ. ಚಾ ಜೊತೆ ಏನಂತಿರ್ಲಿ ಈ ಸ್ನ್ಯಾಕ್ಸ್ ಕೊಟ್ಟೇ ಕೊಡ್ತಾರೆ ಇದನ್ನು. ಬಜ್ಜಿ ಅಂತೂ ಸೂಪರಾಗಿ ಬರ್ತಾವೆ ರೀ, ಭಾರಿ ಟೇಸ್ಟಿ ಇರ್ತಾವೆ, ಭಾರಿ ಚಲೋ ಇರ್ತಾವೆ ರೀ. ನೋಡಿರಿ, ಈ ಬಜ್ಜಿ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಕೂಡ ಮಾಡಿರಿ ಹೆಂಗೆ ಯಾವತ್ತಂದು.
ನೋಡ್ರಿ, ಮಸ್ತ್ ಆಗ್ಯಾವ ನೋಡ್ರಿ ಬಜ್ಜಿ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕದಾಗ ಬಜ್ಜಿ ನೋಡ್ರಿ ಎಷ್ಟು ಮಾರಿ ಆಗ್ಯಾವು. ನಮ್ಮ ಹಳ್ಳಿ ಬಜ್ಜಿ ಇದು. ನಮ್ಮ ಹಳ್ಳಿ ಒಳಗ ಇದೇ ಥರ ಮಿರ್ಚಿ ಬಜ್ಜಿ ಮಾಡ್ತಾರ. ಎಷ್ಟು ಭಾರಿ ಆಗ್ಯಾವ ನೋಡ್ರಿ, ಎಷ್ಟು ಮಸ್ತ್ ಆಗ್ಯಾವ ನೋಡ್ರಿ. ನಮ್ಮ ಹಳ್ಳಿ ಬಜ್ಜಿ ರೆಡಿ ಆಗ್ಯಾವ, ಎಷ್ಟು ಭಾರಿ ಆಗ್ಯಾವ ನೋಡ್ರಿ, ಎಷ್ಟು ಮಸ್ತ್ ಆಗ್ಯಾವ. ಬರ್ರಿ, ನಾವು ಕೂಡ ತಿನ್ನಾಕತ್ತೀವಿ. ನೀವು ಕೂಡ ಮನೆ ಒಳಗೆ ಬಜ್ಜಿ ಮಾಡಿ ತಿಂದು ನೋಡ್ರಿ, ಎಷ್ಟು ಭಾರಿ ಆಕಾವ ಅನ್ನೋದನ್ನ. ಹಳ್ಳಿ ಒಳಗೆ ಮಾಡಿರ್ತಕ್ಕಂಥ ರುಚಿನೇ ಬೇರೆ ರೀ. ಅದಕ್ಕೆ ನೋಡ್ರಿ ಎಷ್ಟು ಭಾರಿ ಆಗ್ಯಾವ ನೋಡ್ರಿ ಇದು ಬಜ್ಜಿ. ನೋಡೋಣ ಹೆಂಗೆ ಆಗ್ಯಾವ ನೋಡೋಣ್ರಿ. ಮಸ್ತ್ ಆಗ್ಯಾವ ರೀ, ಭಾರಿ ಸೂಪರ್ ಆಗ್ಯಾವು, ಭಾರಿ ರುಚಿ ಕೂಡ ಐತ್ರಿ. ರುಚಿ ಅಂದ್ರೆ ಹಂಗಲ್ಲ, ಟೇಸ್ಟ್ ರೀ. ಭಾರಿ ಐತಿ ನೋಡ್ರಿ, ಮಸ್ತ್ ಆಗ್ಯಾವ. ನಮಗಂತೂ ಇಷ್ಟ ಆಗ್ಯಾವ, ನಿಮಗೂ ಇಷ್ಟ ಆಗಿರ್ಬೇಕಂತ ಅನ್ಸಿರ್ಬೇಕು. ನೀವು ಕೂಡ ಟ್ರೈ ಮಾಡಿ ನೋಡ್ರಿ, ಹೆಂಗೆ ಅಕ್ಕಾವ ಹೆಂಗಿಲ್ಲ ಅಂತಂದ್ರೆ ನಮ್ಮ ಕಮೆಂಟ್ದಾಗ ಹೇಳ್ರಿ.
ಲೈಕ್ ಮಾಡಿ,
ಶೇರ್ ಮಾಡಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.
ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಕೂಡ ಮಾಡಿರಿ. Thank you, ನಮಸ್ಕಾರ.